ನಮಸ್ತೆ ಸ್ನೇಹಿತರೆ, youtubemadhyama ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ನೀವು ಅನ್ಕೋಬೋದು, ಡೈಲಿ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದವನು ಇವತ್ತೇನು ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೆಲ್ತ್ ಎಷ್ಟು ಇಂಪಾರ್ಟೆಂಟೋ ವೆಲ್ತ್ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೋಸ್ಕರ ಇವತ್ತೊಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವೆಲ್ತ್ ಹೇಗೆ ನಾವು ಪಡಿಬೋದು ಅನ್ನೋದನ್ನ ಒಂದು ಚಿಕ್ಕದಾಗಿ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ ಈ ವಿಡಿಯೋದ ಮುಖಾಂತರ. ಬನ್ನಿ ನೋಡೋಣ. ಸ್ನೇಹಿತರೆ, youtubemadhyamaಕ್ಕೆ ಮತ್ತೊಮ್ಮೆ welcome ಅಂತ ಹೇಳ್ತಾ, ನೀವೇನಾದರೂ ಹೌಸ್ ವೈಫ್ ಆಗಿದ್ದೀರಾ, ಸ್ಟೂಡೆಂಟ್ ಆಗಿದ್ದೀರಾ, ಅಥವಾ ಪಾರ್ಟ್ ಟೈಮ್ job ಏನಾದರೂ ನೋಡ್ತಾ ಇದ್ದೀರಾ? ಯಾಕೆಂತ ಹೇಳಿದರೆ ಇವತ್ತಿನ ಎಕ್ಸ್ಪೆನ್ಸಿವ್ ಯುಗದಲ್ಲಿ ನಮಗೆ ಒಂದು ಫೈವ್ ಟೈಮ್ಸ್ ಆಫ್ ಇನ್ಕಮ್ ಇದ್ದರೂ ಕೂಡ ಇವತ್ತು ಸಾಲ್ತಾ ಇಲ್ಲ. ಹಾಗಾಗಿ ನಿಮಗೆ ಒಂದು ಸ್ಮಾಲ್ ಪಾರ್ಟ್ ಟೈಮ್ ಇನ್ಕಮ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಡೈಲಿ ಬೇಸಿಸ್ ನಿಮಗೆ ಅಮೌಂಟ್ ಬರುವಂಥದ್ದು. ನಮ್ಮ ಹತ್ರ ಇರುವಂತಹ ಪ್ರಾಡಕ್ಟ್ ಬಗ್ಗೆ ನಿಮಗೆ ಹೇಳ್ತೀನಿ. ಫಸ್ಟ್ ಯೂನಿಕ್ ಆಗಿರುವಂತಹ ಪ್ರಾಡಕ್ಟು, ಬನ್ನಿ ನೋಡೋಣ. ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಫಸ್ಟಾಗಿ ಫಿಕ್ಸ್ ವೆಲ್ ಅಂತ ಹೇಳಿ ಇದು ಒಂದು ನಿಮಗೆ ಗಮ್ ಆಗಿರುತ್ತೆ. ಇನ್ನೊಂದು ಮೌತ್ ಫ್ರೆಶ್ನರ್. ನಮಗೆ ಒಂದು ಸಲ ಇದನ್ನು ತಗೊಂಡ್ರೆ ನಮ್ಮದು ಮೌತ್ ಫ್ರೆಶ್ನರ್, ಮೌತ್ ಬಂದು ಫ್ರೆಶ್ ಆಗಿರುತ್ತೆ ನಮಗೆ. ಇನ್ನೊಂದು ಪರ್ಫ್ಯೂಮ್. ಪರ್ಫ್ಯೂಮಲ್ಲಿ 5 ಟೈಪ್ಸ್ ಆಫ್ ಪರ್ಫ್ಯೂಮ್ಸ್ ಇದೆ, ನೀವಿಲ್ಲಿ ನೋಡ್ಬೋದು. ಇನ್ನೊಂದು ಶೂ ಪಾಲಿಷಸ್ ಬಂದು 4 ಟೈಪ್ಸ್ ಆಫ್ ಶೂ ಪಾಲಿಷಸ್ ಮತ್ತು 4 types of shoe polishes and brush ನೋಡಿರ್ಬೋದು. ಬಟ್ ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ, ಇದನ್ನು ಯಾವ ಥರ ನೀವು ಇನ್ಕಮ್ ಆಗಿ ಕನ್ವರ್ಟ್ ಮಾಡ್ಕೋಬೋದು, ಯಾವ ಥರ ನೀವು ಪಾರ್ಟ್ ಟೈಮ್ ಆಗಿ ಇದರಲ್ಲಿ ವರ್ಕ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ. ಸ್ನೇಹಿತರೆ, ಈ ಪ್ರಾಡಕ್ಟ್ಗಳನ್ನ ನಾವು ಎಲ್ಲೆಲ್ಲಿ ಪ್ರಮೋಟ್ ಮಾಡ್ಬೋದು, ಅಂತ ತಿಳಿಯೋಣ. ಯಾಕೆಂದರೆ ನಿಮಗೆ ಇವಾಗ ಫ್ರೆಂಡ್ ಸರ್ಕಲ್ ಇರ್ಬೋದು, ಫ್ರೆಂಡ್ ಸರ್ಕಲಲ್ಲೇ ಇದನ್ನು ಪ್ರಮೋಟ್ ಮಾಡ್ಕೋಬೋದು. ನಿಮ್ಮ ನೇಬರ್ಸ್ ಕಡೆಯಿಂದ ಮಾತಾಡಿಕೊಂಡು ಪ್ರಮೋಟ್ ಮಾಡ್ಬೋದು. ನೀವು ಓಡಾಡುವಂತಹ ರಸ್ತೆಗಳಲ್ಲಿ ನಿಮ್ಮ ಪ್ರಾವಿಷನ್ ಸ್ಟೋರ್ಸು ನಿಮ್ಗೆ ಗೊತ್ತಿರೋರು ರೆಗ್ಯುಲರಾಗಿ ನೀವು ಪ್ರಾವಿಷನ್ಸ್ ತೊಗೊತೀರಾ, ರೆಗ್ಯುಲರಾಗಿ ಒಂದು ಪ್ರಾಡಕ್ಟ್ ತೊಗೊತೀರಾ ಅಂದರೆ ಅಲ್ಲಿ ಇದನ್ನು ಪ್ರಮೋಟ್ ಮಾಡ್ಬೋದು. ಇದನ್ನು ಪ್ರಮೋಟ್ ಮಾಡೋಕ್ಕೋಸ್ಕರ ನೀವು ಎಕ್ಸ್ಟ್ರಾ ಇನ್ಕಮ್ನ ಅಲ್ಲಿ ಏನಾದರೂ ಸ್ಪೆಂಡ್ ಮಾಡುವಂಥ ಎಕ್ಸ್ಟ್ರಾ ಅಮೌಂಟ್ ಏನೋ ಸ್ಪೆಂಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಯರ್ ಬೈ ನೀವು ವಾಸ ಮಾಡುವಂಥ ಒಂದು 100 ಮೀಟರ್ 200 ಮೀಟರ್ ವ್ಯಾಪ್ತಿಯಲ್ಲೇ ನೀವು ಇದನ್ನು ಈಸಿಯಾಗಿ ಪ್ರಮೋಟ್ ಮಾಡುವಂಥದ್ದು. ಬಟ್ ಇದು ನಿಮಗೆ ಅತಿ ಕಡಿಮೆ ಬೆಲೆಗೆ ನಿಮ್ಮ ಕೈಗೆ ಬರುತ್ತೆ. ಬಟ್ ನೀವು ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ನೀವು ಇದನ್ನು ಪ್ರಮೋಟ್ ಮಾಡಿದಲ್ಲಿ ಪ್ರತಿದಿನ ನೀವು 1000ದಿಂದ 2000ವರೆಗೆ ಗಳಿಸುವಂಥ ಅದ್ಭುತವಾದಂಥ ಅವಕಾಶ ನಿಮ್ಮ ಕೈಯಲ್ಲಿರುತ್ತೆ. ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ನಿಮ್ಮ ಕೈಗೆ ನಾವು ಪ್ರಾಡಕ್ಟ್ ಕೊಡ್ತೀವಿ, ನಿಮ್ಮದು ಯಾವುದೇ ಆದಂಥ ಕಾಸ್ಟ್ ಇರೋದಿಲ್ಲ. ಇದರ ಬಗ್ಗೆ ನಿಮಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ, ಇದನ್ನು ಯಾವ ಥರ ಪ್ರಮೋಟ್ ಮಾಡೋದು, ಅಥವಾ ಈ ಪ್ರಾಡಕ್ಟ್ ಸ್ಯಾಂಪಲ್ ಯಾವ ಥರ ಇದೆ, ಫಸ್ಟ್ ನಾವು ಸ್ಯಾಂಪಲ್ ನೋಡಬೇಕು ಅಂತ ಇದ್ರೂ ಕೂಡ ನಾನು ಈ ಪ್ರಾಡಕ್ಟ್ನ ಸ್ಯಾಂಪಲ್ಗಳನ್ನು ನಿಮಗೆ ತೋರಿಸ್ತೀನಿ. ಇದಕ್ಕೆಲ್ಲ ಈ ಎಲ್ಲ ಮಾಹಿತಿಗಳಿಗೋಸ್ಕರ ನನ್ನ ನಂಬರ್ನ ನಾನಿಲ್ಲಿ ಶೇರ್ ಮಾಡಿರ್ತೀನಿ ನಿಮಗೆ. ದಯವಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಕಡೆಗೆ ನನ್ನ ನಂಬರ್ ಸಿಗುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅಲ್ಲಿವರೆಗೂ thank you very much.